ನಾಡದೇವಿಯಾದಂತ ಚಾಮುಂಡಿಯ ದರ್ಶನವನ್ನು ಮಾಡಿ ಕುಟುಂಬ ಸದಸ್ಯರ ಜೊತೆ ದರ್ಶನ ಮಾಡಿ
ಗಣೇಶ್ ಹಾ.
ನಾಡಿಗೆ ಒಳ್ಳೇದಾಗ್ಲಿ, ಒಳ್ಳೆ ಮಳೆ ಬೆಳೆ ಬರ್ಲಿ, ಸರ್ಕಾರ ಒಳ್ಳೆ ಕೆಲಸ ಮಾಡ್ಲಿ, ಒಳ್ಳೆ ಹೆಸರುವಾಸಿಯಾಗಿ ಜನ ರಾಜ್ಯದಲ್ಲಿ ನೆಮ್ಮದಿಯಿಂದ ಜೀವನ ಸಾಗಿಸಲಿ ಅಂತ ನಾಡಿನ ಒಳಿತಿಗೆ
ಮೇಡಮ್, ಗೃಹಲಕ್ಷ್ಮಿ ಯೋಜನೆಯನ್ನ ಚಾಮುಂಡಿ ತಾಯಿ ಬೆಟ್ಟದಿಂದಲೇ ಶುರು ಮಾಡಿದ್ರಿ. ಪ್ರತಿ ತಿಂಗಳು ಕೊಡೋದಕ್ಕೆ ಸಮಸ್ಯೆ ಆಗ್ತಾ ಇದೆಯಾ ಸರ್ಕಾರಕ್ಕೆ? ಏನಾಗ್ತಾ ಇದೆ?
ಖಂಡಿತವಾಗ್ಲೂ ಸಮಸ್ಯೆ ಇಲ್ಲ. ಪ್ರತಿ ತಿಂಗಳು ಸರ್ಕಾರದಿಂದ ಗೃಹಲಕ್ಷ್ಮಿ ಹಣವನ್ನ ನಾವು ಪ್ರತಿ ತಿಂಗಳು ಆದಷ್ಟು ಸಂದಾಯ ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಪ್ರಯತ್ನ ಅಂತಂದ್ರೆ ಅದು ತಪ್ಪಾಗುತ್ತೆ. ಪ್ರತಿ ತಿಂಗಳು ನಾವೇನು ಮಹಾಜನತೆ ವಾಗ್ದಾನ ಮಾಡಿದ್ವಿ, ಪ್ರತಿ ತಿಂಗಳು ಕೊಡೋದಕ್ಕೆ ನಾವು ಆ, ಸನ್ನದ್ಧರಾಗಿದ್ದೀವಿ.
ಅಲ್ಲ, ಮೂರ್ ತಿಂಗಳಿಗೆ ಒಂದ್ಸತಿ ಕೊಡ್ತಾ ಇದೀವಿ ಅಂತ ಈಗ ತಾನೇ ಗ್ಯಾರಂಟಿ ಅಧ್ಯಕ್ಷರು ಕೂಡ ಹೇಳಿದ್ದಾರೆ ರೇವಣ್ಣ ಅವರು. ಏನ್ ಪ್ರಾಬ್ಲಮ್ ಅಂತ?
ತಮಗೆ ನಾನು ರಿಯಾಕ್ಟ್ ಮಾಡ್ತೀನಿ, ಬಟ್ ತಾಂತ್ರಿಕ ದೋಷ ಯಾವುದೂ ಇಲ್ಲ. ಪ್ರತಿ ತಿಂಗಳು ಗೃಹಲಕ್ಷ್ಮಿಗಳಿಗೆ ಹಣವನ್ನು ನಾವು ಸಂದಾಯ.
ಈಗ ಈಗಲೂ ಕೂಡ ಆಗ್ತಾ ಇದ್ದಾರೆ ಮೇಡಮ್, ಪ್ರತಿ ತಿಂಗಳು ಆಗ್ತಾ ಇದ್ದಾರೆ ಈಗ.
ಹೌದು, ನಾವು ಮೇವರೆಗೂ ಈಗ ಕಂಪ್ಲೀಟ್ ಹಾಕಿದೀವಿ, ಜೂನ್ ತಿಂಗಳದ್ದು ಹಾಕ್ತಾ ಇದ್ದೀವಿ.
ಮೇಡಮ್, ಈಗ ಸಿಎಂ ವಿಚಾರದಲ್ಲಿ ನಿನ್ನೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ನಾನೇ ಐದು ವರ್ಷ ಚೀಫ್ ಮಿನಿಸ್ಟರ್ ಅನ್ನುವಂಥದ್ದು, ಅದು ಸೆಪರೇಟ್ ಆಯ್ತಾ ಮೇಡಮ್ ವಿಚಾರ?
ನೋಡಿ, ಸಿ ಎಂ ಸಾಹೇಬ್ರು ಅವ್ರು ಹೇಳಿದ ಮೇಲೆ ಅದ್ರ ಮೇಲೆ ನಾವು ಮಾತಾಡೋದು ತಪ್ಪಾಗುತ್ತೆ. ಸಿ ಎಂ ಸಾಹೇಬ್ರ ಎಲ್ಲದಕ್ಕೂ ಉತ್ತರವನ್ನ ಕೊಟ್ಟಾಗ
ಅಲ್ಲಿಗೆ ಅವರೇ ಐದು ವರ್ಷ ಮುಖ್ಯಮಂತ್ರಿಗಳು ಅನ್ನುವಂಥದ್ದು.
ಈಗ ಸಿ ಎಂ ಸಾಹೇಬ್ರು ಸಂದರ್ಶನವನ್ನ ನಾನು ಕೂಡ ತಮ್ಮ ಮಾಧ್ಯಮದಲ್ಲೇ ನೋಡಿದ್ವಿ. ಸೊ ಅವರು ಹೇಳಿದ್ಮೇಲೆ ಕತೆ ಅಲ್ಲಿಗೆ ಮುಗೀತು.
ಅಲ್ಲಿಗೆ ಡಿ ಸಿ ಎಂ ಅವರಿಗೆ ಸಿಎಂ ಆಗುವ ಅವಕಾಶಗಳಿಲ್ಲ.
ನೋಡಿ, ದೊಡ್ಡವರು ಈಗಾಗಲೇ ರಿಯಾಕ್ಟ್ ಮಾಡಿದ್ದಾರೆ. ಅದನ್ನ ಡಿ ಸಿ ಎಂ ಅವರನ್ನ ಕೇಳಿದ್ರೆ ಉತ್ತರ ತಮ್ಗೆ ಸಿಗ್ಬೋದು. ಆದ್ರೆ ಈಗ ಸಿ ಎಂ ಅವರು ಮಾತಾಡಿದ್ದಾರೆ, ಡಿ ಸಿ ಎಂ ಅವರು ಮಾತಾಡಿದ್ದಾರೆ. ಇದು ಏನೇ ಇದ್ರೂ ಕೂಡ ಇದು ಹೈಕಮಾಂಡ್ ನ ಚಾವಡಿಯಲ್ಲಿ ಇರುವಂತದ್ದು. ಸಿ ಎಂ ಅವರು ತಮ್ಮ ಮಾತಿನಲ್ಲಿ ಎಲ್ಲ ಹೇಳಿದ್ದಾರೆ. ಸೊ ಇದ್ರ ಬಗ್ಗೆ ಯಾರು ಕೂಡ ರಿಯಾಕ್ಟ್ ಮಾಡಬಾರ್ದು, ಮಾಡೋದು ಕೂಡ ಸಮಂಜಸ ಅಲ್ಲ ಅಂತ ನನ್ನ ಅಭಿಪ್ರಾಯ.
ಅಲ್ಲಿಗೆ ಸೆಪ್ಟೆಂಬರ್ ಕ್ರಾಂತಿ ಆಗಲ್ವ ಮೇಡಮ್?
ಸಿ ಎಂ ಅವ್ರು ಹೇಳದ್ಮೇಲೆ ಮುಗೀತು ಅಂತ
ಖಂಡಿತವಾಗ್ಲೂ ಸಿ ಎಂ ಅವರು ಮಾತನಾಡಿದ್ದಾರೆ, ಅದು ಅಲ್ಲಿಗೆ ಅದು ಅಲ್ಲಿಗೆನೆ ಮುಗಿತಾ.
ಅವ್ರ ಐದು ವರ್ಷ.
ಅಲ್ಲ, ಅಲ್ಲಿಗೆ ಸೆಪ್ಟೆಂಬರ್ ಕ್ರಾಂತಿ ಆಗೋದಿಲ್ಲ.
ನಾನೇನ್ ಹೇಳ್ತಾ ಇದ್ದೀನಿ, ದೊಡ್ಡವರು ಮಾತನಾಡಿದ ಮೇಲೆ ಅದನ್ನ ಬೆಳೆಸೋದ್ರಲ್ಲಿ ಯಾವುದೇ ಒಂದು ಅರ್ಥ ಇಲ್ಲ.
ಅವ್ರು ಹೇಳದ್ಮೇಲೆ ಮುಗೀತು ಅಂದ್ಮೇಲೆ ಅವರೇ ಐದು ವರ್ಷ ಅಂತ.
ನೋಡಿ, ನಾನು ಅದನ್ನ ಪದೇ ಪದೇ ನೀವು ಕೇಳಿದ್ರು ನಾನು ಅದನ್ನೇ ಹೇಳ್ತೀನಿ.
ಅಲ್ಲ ಇಲ್ಲ ಮೇಡಮ್,
ಸಿ ಎಂ ಸಾಹೇಬ್ರೆ ಮಾತನಾಡಿದ ಮೇಲೆ
ಕ್ಲಾರಿಟಿ ಇಲ್ಲ ಮೇಡಮ್.
ಮೇಡಮ್ ಏನು ಗೊತ್ತಾ, ಅಲ್ಲ, ಬಿಜೆಪಿ ಅವರು ಸೆಪ್ಟೆಂಬರ್ ಕ್ರಾಂತಿ ಬಗ್ಗೆ ಮಾತಾಡ್ತಾರೆ, ಕೆಲವು ಸಚಿವರು ಸೆಪ್ಟೆಂಬರ್ ಕ್ರಾಂತಿ ಬಗ್ಗೆ ಮಾತನಾಡಿದ್ರು, ಹಾಗಾಗಿ ಕ್ರಾಂತಿ ಇದೆಯೋ ಇಲ್ಲೋ ಅನ್ನುವಂಥದ್ದು.
ಮುಂದೆ ಏನು ಇಲ್ಲ, ಕ್ರಾಂತಿ ಇಲ್ವೇ ಇಲ್ಲ, ಬರೀ ಶಾಂತಿ ಅಂತ ಹೇಳಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.